ಬಿತ್ತನೆ ಬೀಜಗಳು ಮತ್ತು ಗೊಬ್ಬರಗಳನ್ನು ಕೃಷಿ ಇಲಾಖೆಯಿಂದ ಶೀಘ್ರವೇ ರೈತರಿಗೆ ಸಿಗಬೇಕೆಂದು ಮನವಿ. ಮುಂಡರಗಿ ತಾಲೂಕಿನಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘದಿಂದ ತಹಶೀಲ್ದಾರ್ ಮೂಲಕ ಮುಖ್ಯಮಂತ್ರಿಗಳಿಗೆ ಶೀಘ್ರವೇ ಕೃಷಿ ಇಲಾಖೆಯ ಮೂಲಕ ರೈತರಿಗೆ ಬೀಜ ಗೊಬ್ಬರ ಸಿಗಬೇಕೆಂದು ಮನವಿ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ರಾಜ್ಯ ರೈತ ಸಂಘದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಶಿವಾನಂದ ಇಟಿಗೆಯವರು, ಈಗಾಗಲೇ ತಾಲೂಕಿನಲ್ಲಿ ಮುಂಗಾರು ಮಳೆ ಉತ್ತಮವಾಗಿ ಸುರಿದಿದೆ. ರೈತರು ಬಿತ್ತನೆ ಮಾಡಲು ಸಿದ್ಧತೆ ಮಾಡಿಕೊಂಡಿದ್ದಾರೆ. ಆದರೆ ಇದುವರೆಗೂ ಕೃಷಿ ಇಲಾಖೆಯ ರೈತ ಸಂಪರ್ಕ ಕೇಂದ್ರಗಳಲ್ಲಿ ಬೀಜ ಗೊಬ್ಬರಗಳು ಲಭ್ಯವಿಲ್ಲ. ಹಾಗೆ ರೈತರು ಆಗ್ರೋ ಕೇಂದ್ರಗಳಲ್ಲಿ ಗೊಬ್ಬರ ಖರೀದಿಸಲು ಹೋದರೆ ಗೊಬ್ಬರಗಳಿಗೆ ಲಿಂಕ್ ಕೊಡುತ್ತಾರೆ. ಇದು ರೈತರಿಗೆ ಹೊರೆಯಾಗುತ್ತದೆ. ಅವಶ್ಯಕತೆ ಇರುವ ರೈತರಿಗೆ ಮಾತ್ರ ಲಿಂಕ್ ಗೊಬ್ಬರ ನೀಡಬೇಕೆಂದು ಹೇಳಿದರು. ನಂತರ ಮಾತನಾಡಿದ ತಾಲೂಕು ಅಧ್ಯಕ್ಷರಾದ ಶರಣಪ್ಪ ಕಂಬಳಿ, ಮುಂಗಾರಿನಲ್ಲಿ ಬಿತ್ತುವ ಬೀಜಗಳಾದ ಹೆಸರು, ಮಡಿಕೆ, ತೊಗರಿ, ಮೆಕ್ಕೆಜೋಳ, ಸೂರ್ಯಕಾಂತಿ, ಶೇಂಗಾ, ಸಜ್ಜಿ, ನವಣಿ ಬೀಜಗಳು ಇದುವರೆಗೂ ರೈತ ಸಂಪರ್ಕ ಕೇಂದ್ರಗಳಲ್ಲಿ ಲಭ್ಯವಿಲ್ಲ. ಆಗ್ರೋ ಕೇಂದ್ರಗಳಲ್ಲಿ ಖರೀದಿಸಲು ರೈತರಿಗೆ ಹೊರೆಯಾಗುತ್ತಿದ್ದು, ಕೃಷಿ ಇಲಾಖೆಯಲ್ಲಿ ರೈತರಿಗೆ ಹೊರೆಯಾಗುತ್ತಿದ್ದು, ಕೃಷಿ ಇಲಾಖೆಯಲ್ಲಿ ಸಿಗುವಂತೆ ಮಾಡಬೇಕು ಹಾಗೂ ಆಗ್ರೋ ಕೇಂದ್ರಗಳಲ್ಲಿ ರೈತರು ಕೇಳಿದ ಬೀಜ, ಗೊಬ್ಬರ ಮತ್ತು ಕೀಟನಾಶಕವನ್ನ ಮಾತ್ರ ಕೊಡಬೇಕೆಂದು ತಾಲೂಕು ದಂಡಾಧಿಕಾರಿಗಳಾದ PS ಯರಿಸ್ವಾಮಿಯವರಿಗೆ ಮನವಿ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಈರಣ್ಣ ಗಡಾದ್, YH Bhajantri, Yallappa Handral, Ravi Hadapada, Raghavendra Maruti Myageri, Parashuram Tigeri, Chandrappa Ballari, Enkappa Kuri ಮುಂತಾದ ರೈತರು ಉಪಸ್ಥಿತರಿದ್ದರು.
ಮೆಕ್ಕೆಜೋಳ, ಶೇಂಗಾ, ಜೋಳ, ಸಜ್ಜಿ, ನವಣಿ ಈ ಬೀಜಗಳು ಕೃಷಿ ಇಲಾಖೆಯಲ್ಲಿ ರೈತರಿಗೆ ಆಗ್ರೋ ಕೇಂದ್ರಗಳಲ್ಲಿ ಖರೀದಿಸಲು ಮುನ್ನ ಕೃಷಿ ಇಲಾಖೆಯಲ್ಲಿ ಸಿಗುವಂತಾಗಬೇಕು. ಆಗ್ರೋ ಕೇಂದ್ರಗಳಲ್ಲಿ ಗೊಬ್ಬರ ಖರೀದಿಸಿ ಹೋದಲ್ಲಿ ರೈತರಿಗೆ ಲಿಂಕ್ ಗೊಬ್ಬರವನ್ನು ಕೊಡುತ್ತಾರೆ. ಅಂದರೆ DAP ಜೊತೆಗೆ ಸಟ್ರೇಟ್ ಅಥವಾ ನ್ಯಾನೋ ಯೂರಿಯಾ, ಹೀಗೆ ಹಲವಾರು ಬಗೆಯ ಲಿಂಕನ್ನು ಗೊಬ್ಬರವನ್ನು ಕೊಡುತ್ತಾರೆ. ರೈತರಿಗೆ ಬಿತ್ತನೆ ಮಾಡಲು, ಬೀಜ ಗೊಬ್ಬರ ಹಾಕಲು ರೈತರಿಗೆ ಹೊರೆಯಾಗುತ್ತದೆ. ಆದ್ದರಿಂದ ರೈತರಿಗೆ ಲಿಂಕ್ ಗೊಬ್ಬರವನ್ನು ಕೊಡಬಾರದು ಮತ್ತು ಆಗ್ರೋ ಕೇಂದ್ರಗಳಲ್ಲಿ ರೈತರು ಕೇಳಿದರೆ ಬೀಜ
ಸತತ ಹಿಂದುಳಿದ ಪ್ರದೇಶವಾಗಿದ್ದು, ಈ ವರ್ಷ ಮುಂಗಾರು ಮಳೆ ಆರಂಭವಾಗಿ ಎಲ್ಲ ಸಂಪೂರ್ಣ ಭೂಮಿ ಹದ ಆಗ್ಯಾವ. ಕೃಷಿ ಇಲಾಖೆಯಲ್ಲಿ ಕೇಳಿದ್ರೆ ಇನ್ನೂ ಒಂದಿಷ್ಟು ಬೀಜ ಬಂದಿಲ್ಲ, ಗೊಬ್ಬರ ಬಂದಿಲ್ಲ ಅಂತಾರೆ. ಎಲ್ಲ ಬೀಜ ನಾವೆಲ್ಲ ಬಿತ್ತಿದ 80% ಆದ ನಂತರ ಕೃಷಿ ಇಲಾಖೆಯಲ್ಲಿ ಬೀಜ ಬರ್ತದೆ ಸರ್. ಹಾಗಾಗಿ ದಯವಿಟ್ಟು ಈಗ ನಾವು ಮುಂಜಾಗ್ರತವಾಗಿ ತಮ್ಮಲ್ಲಿ ಮನವಿ ಮಾಡಿಕೊಳ್ಳೋದಿಷ್ಟೇ, ಶೀಘ್ರವಾಗಿ ನಮಗೆ ಬೀಜ ಗೊಬ್ಬರ ತರಿಸಿಕೊಟ್ರೆ ನಾವು ಶೀಘ್ರ ಕಾಲಕ್ಕೆ ಅನುಗುಣವಾಗಿ ನಾವು ಬಿತ್ತನೆ ಮಾಡ್ತೇವೆ ಅಂತ ಹೇಳಿ ತಮ್ಮಲ್ಲಿ ಕಳಕಳಿ ವಿನಂತಿಸ್ಕೊಳ್ತಾ ನಮ್ಮೊಂದೆರಡು ಮಾತು ಮುಗಿಸ್ತೀನಿ.
ಅಲ್ಲೇ ಅಲ್ಲೇ ಅಲ್ಲೇ.
ಉಳಿತದೆ ಅಂತ ನಾವು ರಸಗೊಬ್ಬರಗಳನ್ನ ಏನು ಬಳಕೆ ಮಾಡ್ತೀವಲ್ಲ, ಅದ್ರದ್ದು ಅತಿಯಾದ ಬಳಕೆನ ಅದು ಅಟ್ಲೀಸ್ಟ್ ಹಿಡಿದಿಟ್ಕೊಳ್ತೈತೆ ಅನ್ನೋ ಕಾರಣಕ್ಕೆ ಆ ಲಿಂಕ್ಸ್ಗಳನ್ನ ಕೊಡ್ತಾರೆ.
ಸರ್, ಅದು ಬೇಕಂದ್ರೆ ತಗೊಂತಾರೆ ಸರ್, ಬಟ್ ಅದ್ರ ಲಿಂಕ್ ಕೊಡ್ತಾರೆ ಸರ್. ಅದು ತಗೊಂಡ್ರೆ ತಗೊಬೇಕಂತ.
ಅಲ್ಲ, ಒಂದೇ ಅದು
ಅದು DAPಗೆ ಲಿಂಕ್ ಇರ್ತದೆ ಸರ್. ಅದು ತಗೊಂಡ್ರೆ ತಗೊಳ್ಳಿ ಅಂತ. ಈಗ DAP ತಗೊಳ್ಳೇಬೇಕು, ಆ ಥರ ಕಂಡೀಷನ್ ಮಾಡ್ತಾರೆ.
ಅಲ್ಲ, ಅದೇನೈತೆ ಅದನ್ನ ಕೇಳಿ ನಿಮ್ಗೆ. ಬಟ್ ಅದನ್ನ ಕೆಲವರೆಲ್ಲ ಇದನ್ನ ಎಕ್ಸ್ಪರ್ಟ್ಸ್ಗಳನ್ನ ಕೇಳಿದ್ರೆ ಅದನ್ನ ಕೊಡೋದ್ರ ಉದ್ದೇಶ ಏನಾಗಿದೆ, ಈಗ ಜಾಸ್ತಿ ನಾವು ಮೆಡಿಸಿನ್ ಬಳಸೋದ್ರಿಂದ ಇದಕ್ಕೆ ಆಂಟಿಬಯೋಟಿಕ್ ಅಂತ ಒಂದು ಕೊಡ್ತೇವೆ, ಹೌದಲ್ಲ?
ಇಲ್ಲ, ಅಧಿಕಾರಿಗಳು ಕರೆ ಸಭೆ ಮಾಡ್ತಾರೆ.
ಬರೇ ಮೆಡಿಸಿನ್ ಬಳಸಿ ಬಳಸಿ ಇದಾಗೋದ್ರಿಂದ ಹಂಗೆ ನಮ್ಮ ಭೂಮಿಗಳು ಏನಾಗಿದ್ದಾವೆ, ರಾಸಾಯನಿಕ ಗೊಬ್ಬರಗಳನ್ನ ಬಳಕೆ ಮಾಡಿ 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 ಏನಾಗಿದಾವೆ, ತಮ್ಮ ಅದನ್ನ ರೆಸಿಸ್ಟೆನ್ಸ್ ಪವರ್ ಕಳ್ಕೊಂತಿದಾವೆ. ಅದಕ್ಕೆ ನ್ಯೂಟ್ರಿಷನ್ ಹೋಗ್ಬೇಕು ಅನ್ನೋ ಕಾರಣಕ್ಕೆ ಆ ಥರ ಲಿಂಕ್ಗಳು ಕೊಡ್ತಾರೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಅದು ರೈತರು ಇದನ್ನ ಬೇಡ ಅಂತಾರೆ, ಅವರು ಕೊಡೋಬೇಕು ಅಂತಾರೆ.
ಇಲ್ಲ ಸರ್, ಅವ್ರ ಲಾಭಕ್ಕೋಸ್ಕರ ಮಾಡ್ತಾರೆ ಸರ್. ಅದೇ ಬೇಕಂದ್ರೆ ಸಪ್ರೇಟ್ ಮಾಡ್ಕೊತಾರೆ ಸರ್ ಅವ್ರು.
ಮಾಡ್ಬೇಕು ಸರ್.
ಅದು ಲಿಂಕ್.